ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ನಿಮಗೊಂದು ಯೂರಿನ್ ಇನ್ಫೆಕ್ಷನ್ ಆಯ್ತು ಅನ್ಕೊಳ್ಳಿ. If you're a common man, doctor ತಗ ಹೋಗೇ ಹೋಗ್ತಿರಲ್ವಾ? ಬೇರೆ ದಾರಿ ಇದೆನಾ ನಿಮ್ಮ ಹತ್ರ? ಹೋಮಿಯೋಪತಿಗೆ ಹಲವು ಆಯುರ್ವೇದಿಕ್ ಬಗ್ಗಲ್ಲ, ಇನ್ಫೆಕ್ಷನ್ ಜಾಸ್ತಿ ಆಗ್ಬಿಟ್ಟಿರ್ತತೆ, ಏನ್ ಮಾಡ್ತೀರಾ? ಬಟ್ TEM student ಹತ್ರ ಹೋಗಿ ಕೇಳಿ, ಯೂರಿನ್ ಟೆಸ್ಟ್ ಮಾಡಿಸಿ, ಪಸ್ ಸೆಲ್ಸ್ ಪ್ಲೆಂಟಿ ಇದೆ, 50 ಇದೆ ಅಂತ ಅವ್ರು ಹೇಳ್ತಾರೆ. ಒಂದ್ 3 ದಿನ ಸಾಲ್ವ್ ಮಾಡ್ಬಿಡ್ತೀನಿ ಅಂತಾರೆ. ನನ್ನ ಹತ್ರ ಬರೋದಲ್ಲ, ನೀವು ನಿಮ್ಮೂರಲ್ಲೇ ಒಬ್ಬ ನಮ್ಮ ಸ್ಟೂಡೆಂಟ್ ಇರ್ತಾನೆ. ಎರಡೇ ಪಾಯಿಂಟ್ ಯೂಸ್ ಮಾಡ್ತೀವಿ, ಒಂದು SP9, ಇನ್ನೊಂದು K5. SP9 ಯಾಕೆ ಕೊಡ್ತೀವಿ ಅಂದ್ರೆ ಏನಾಗಿ ಸ್ಟಮಕ್ ವೀಕ್ ಆದ್ರೇನೆ ಇನ್ಫೆಕ್ಷನ್ ಆಗೋದು. K5 ಯಾಕೆ ಕೊಡ್ತೀವಿ ಅಂದ್ರೆ ಏನಾಗಿ ಬ್ಲಾಡರ್ ಅಲ್ಲಿ ಇರ್ತಕ್ಕಂಥ ಟಾಕ್ಸಿನ್ಸ್ ಆಚೆ ಹೋಗೋದಕ್ಕೆ. ಎರಡೇ ಪಾಯಿಂಟ್. ಇವತ್ತು ಬುಧವಾರ ಒಂದು ಪಾಯಿಂಟ್ ಕೊಟ್ಟಿದ್ದೀನಿ ಅಂದ್ರೆ ಏನಾಗಿ ಶನಿವಾರ ಇನ್ನೊಂದು ಪಾಯಿಂಟ್. ನೀವು ಭಾನುವಾರಕ್ಕೆ ಹೋಗಿ ಯಾವ ಡಾಕ್ಟ್ರು ಯಾವ ಲ್ಯಾಬಲ್ಲಿ ಆದ್ರೂ ಚೆಕ್ ಮಾಡಿಸ್ಕೊಳ್ಳಿ, ನಿಮ್ಗೆ ಇನ್ಫೆಕ್ಷನ್ ಇರಲ್ಲ. ನಾನು ಪಾಯಿಂಟ್ ಕೊಟ್ಟಿನ ಅಂದ್ರೆ ಏನಾಗಿ ನಿನ್ಗೆ ಇನ್ನ 5 ಇಯರ್ಸ್ ಟೈಮ್ ಕೊಡ್ತೀನಿ, ವಾಪಸ್ ಬರಲ್ಲ. ಯಾಕೆ ವಾಪಸ್ ಬರಲ್ಲ ಅಂದ್ರೆ ನಾವು ಮೂಲ ಕಾರಣಕ್ಕೆ ಕೊಟ್ಟಿರ್ತೀವಿ. ನಿಮ್ಮ ವೆಜನಲ್ ರೀಸನ್ ಅಲ್ಲಿ ಇಲ್ಲ ಪೆನಿಸ್ ರೀಸನ್ ಅಲ್ಲಿ ಇನ್ಫೆಕ್ಷನ್ ಆಗಿದೆ ಅಂದ್ರೆ ಅಲ್ಲಿ ತೇವಾಂಶ ಇರುತ್ತೆ, ಅದಕ್ಕೆ ಬ್ಯಾಕ್ಟೀರಿಯಾ ಬೆಳೆಯೋದು. ಈ ತರ ಒಂದು ಹಾರ್ಡ್ ಸರ್ಫೇಸ್ ಮೇಲೆ ಬ್ಯಾಕ್ಟೀರಿಯಾ ಬೆಳೀತೈತಾ? ಬೆಳೆಯಲ್ಲ. ಎಲ್ಲಿ ತೇವಾಂಶ ಇರುತ್ತೋ ಅಲ್ಲಿ ಬ್ಯಾಕ್ಟೀರಿಯಾ ಬೆಳೀತೈತೆ. ಡಾಕ್ಟರ್ ಏನ್ ಮಾಡ್ತಾರೆ, ಆಂಟಿಬಯೋಟಿಕ್ಸ್ ಕೊಟ್ಟಾಗ ಅಲ್ಲಿರೋ ಬ್ಯಾಕ್ಟೀರಿಯಾ ಸತ್ತೋಗ್ತವೆ, ಬಟ್ ತೇವಾಂಶ ಹಂಗೆ ಇರುತ್ತೆ. ಮತ್ತೆ ನಾಳೆ ಹೊಸ ಬ್ಯಾಕ್ಟೀರಿಯಾ ಬರ್ತವ ನಿಮ್ಮ ಆ ಆಂಟಿಬಯೋಟಿಕ್ಸ್ ಪವರ್ ಕಡಿಮೆ ಆದ್ಮೇಲೆ. ಬಟ್ ನಾನು ಕೊಡೋ ಪಾಯಿಂಟ್ ಇದೆಯಲ್ಲ, TM point ಅಲ್ಲಿ ಒಂದೇ ಪಾಯಿಂಟ್ ವಿತಿನ್ 3 ಡೇಸ್ ಅಲ್ಲಿ ನಿಮ್ ವೆಜನಲ್ ರೀಜನ್ ಏನಾದ್ರು ವೆಟ್ ಆಗಿದ್ರೆ it become dry, no more infection, ಮತ್ತೆ ಬರೋದು ಇಲ್ಲ. Not only urine infection ಅಂತಲ್ಲ, ಅದು ಫುಡ್ ಇನ್ಫೆಕ್ಷನ್ ಆಗಿರ್ಬೋದು, ಸ್ಟಮಕ್ ಇನ್ಫೆಕ್ಷನ್ ಆಗಿರ್ಬೋದು, ಥ್ರೋಟ್ ಇನ್ಫೆಕ್ಷನ್ ಆಗಿರ್ಬೋದು, ಆನಲ್ ಇನ್ಫೆಕ್ಷನ್ ಆಗಿರ್ಬೋದು, ಪ್ಯಾಂಕ್ರಿಯಾಟಿಕ್ಸ್ ಇನ್ಫೆಕ್ಷನ್ ಆಗಿರ್ಬೋದು. It's not easy. ಇಲ್ಲ, ಬಸವ ಅಕ್ಯೂ ಅಕಾಡೆಮಿನ ಲಕ್ಷಾಂತರ ಜನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಅಂದ್ರೆ we cannot cheat. ಸಾವಿರಾರು ಜನ ಮೋಸ ಮಾಡಕ್ಕಾಗಲ್ಲ. ಇವತ್ತು ನಾವು ನಮ್ಮ ಹೀಲರ್ಸ್ ಯಾರ ಹತ್ರನ ಹೋಗಿ ಅವ್ರು ರಿಸಲ್ಟ್ ಕೊಡ್ತಾರೆ, ಬಟ್ ಅವ್ರು ಒಂದ್ ವರ್ಷದಿಂದ ಏನಾಗಿರ್ತಾರೆ ಗೊತ್ತಾ? Common man. ತುಂಬಾ ಜನ ಕಾಮೆಂಟ್ ಮಾಡ್ತಾರೆ ಯೂಟ್ಯೂಬ್ ಅಲ್ಲಿ, ಏನಪ್ಪಾ ಇನ್ನೇನ್ ಮೆಡಿಕಲ್ ಕಾಲೇಜುಗಳು ಮುಚ್ಚಿಬಿಡ್ಬೇಕಾ, ಡಾಕ್ಟರ್ಗಳು ಬೇಕಾಗಿಲ್ಲ, ನೀವು ಕಲರಲ್ಲೇ ಮಾಡ್ಬಿಡ್ತೀರಾ, ಪಾಯಿಂಟ್ ಅಲ್ಲೇ ಮಾಡ್ಬಿಡ್ತೀರಾ ಅಂತ. ಮಾಡ್ತಾ ಇದೀವಲ್ಲ, we are doing no. And social reformation ಮಾಡ್ಬೇಕು ಅಂತ ನಮ್ ತಲೆಯಲ್ಲಿ ಬಂದಿರೋದಕ್ಕೆ ಇದನ್ನ ಮಾಡ್ತಿರೋದು. 2015-16ರಲ್ಲಿ ನಮ್ TM course fees 30,000 ಇತ್ತು. ಅದನ್ನ 2022ಕ್ಕೆ 21,000ಕ್ಕೆ ಮಾಡಿದ್ವಿ. ಬಟ್ ಇನ್ನೂ ಅನಿಸ್ತು, ಕೂಲಿ ಕಾರ್ಮಿಕರು ಇರ್ತಾರೆ, ನಮ್ TM ಕೋರ್ಸ್ನ ಎಷ್ಟೋ ಜನ ಆಟೋ ಡ್ರೈವರ್ಸ್ ಮಾಡ್ತಿದ್ದಾರೆ, ಗೃಹಿಣಿಯರು ಮಾಡ್ತಿದ್ದಾರೆ, ಇನ್ನೂ ಕಡಿಮೆ ಮಾಡ್ಬೇಕನ್ನಿಸ್ತು. ಅವಾಗ ಈ ಸಂಕ್ರಾಂತಿನಲ್ಲಿ 12,000ಕ್ಕೆ ಮಾಡಿದ್ವಿ. ಬಟ್ ನಮ್ TM course ಮಾಡಿದ ಯಾರನ್ನಾದ್ರೂ ಕೇಳಿ, 10,000 12,000 ಜಾಸ್ತಿ ಆಯ್ತಾನಪ್ಪ ಫೀಸ್ ಅಂತ, ಅವ್ರು ಹೇಳ್ತಾರೆ 10 ಲಕ್ಷ ಕೊಟ್ಟರು ಕಡಿಮೆ ಅಂತ. ಎಲ್ಲೂ ಸಿಗಲ್ಲ ಈ ವಿದ್ಯೆ. ನಾನೊಂದ್ 2 ಲಕ್ಷ ಜೇಬಲ್ಲಿ ಇಟ್ಕೊಂಡು ಯಾವ್ದಾದ್ರು ಇನ್ಸ್ಟಿಟ್ಯೂಷನ್ ಎಲ್ಲಾರು ಮೆಡಿಕಲ್ ಕಾಲೇಜಲ್ಲಿ ಈ ಸ್ಕಿಲ್ ಕಳಿಸ್ಕೊಡ್ತಾರ ನೀವು 10 ಲಕ್ಷ ಇಟ್ಕೊಂಡೋಗಿ ಯಾವ್ದಾರು ಕೊಡಿ, ಯಾರು ಸೀಕ್ರೆಟ್ಸ್ನ ರಿವೀಲ್ ಮಾಡಲ್ಲ, ಬಿಸ್ನೆಸ್ ಮಾಡ್ಬೇಕು ಅನ್ಕೋತಾರೆ. ಬಟ್ ಬಸವ ಅಕಾಡೆಮಿದು ಒಂದು ವಿಷನ್ ಇದೆ, ಮನೆ ಮನೆಯಲ್ಲಿ ಹೀಲರ್ಸ್ ಅಂತೇಳಿ. ಸೊ ಈ ಹೀಲರ್ಸ್ ಮನೆ ಮನೆಯಲ್ಲಿ ಆಗ್ಬೇಕು ಅಂದ್ರೆ ನನ್ನ ಸಂಶೋಧನೆನ ನಾನು ಓಪನ್ ಮಾಡ್ಬೇಕು. ನೋಡಪ್ಪ, ಯೂರಿನ್ ಬರ್ತಾ ಇಲ್ವಾ, ತುಂಬಾ ಕಷ್ಟ ಪಡ್ತದೀಯಾ, ಕೆಥೆಟ್ರಲ್ ಪೈಪ್ ಹಾಕಿದಾರ, ತುಂಬಾ ಜನ ಪೈಪ್ ಹಾಕೊಂಡ್ ಬರ್ತಾರೆ. ಅವ್ರಿಗೆ ಹೇಳ್ತೀನಿ 3 ದಿನ ಪೈಪ್ ತೆಗಿತೀರ ಹೋಗಿ ಅಂತ. ಒಂದೇ ಪಾಯಿಂಟ್ ಇಲ್ಲಿ ನೋಡಿ, ಇಲ್ಲೊಂದು ಲಿವರ್ 2 ಅಂತ ಒಂದು ಪಾಯಿಂಟ್ ಬರುತ್ತೆ, ಚೆಕ್ ಮಾಡ್ಕೊಳ್ಳಿ ಬೇಕಾದ್ರೆ. ಪಾಯಿಂಟ್ ಹಾಕಿ 24 ಅವರ್ಸ್ ಅಲ್ಲಿ ಯೂರಿನ್ ಸ್ಪೀಡ್ ಇನ್ಕ್ರೀಸ್ ಆಗುತ್ತೆ, ಜಸ್ಟ್ 24 ಅವರ್ಸ್ ಅಲ್ಲಿ. ಬಟ್ ಇವತ್ತು ನಾನೇನೋ ಪಾಯಿಂಟ್ ಹೇಳಿದೀನಿ ಅಂತ ಆಗ್ಬಾರ್ದು. ನಾವು ನೋಡಿ ಎಲ್ಲಾ ಕಡೆ ಕಲರ್ಸ್ ನ ಫ್ರೀಯಾಗಿ ಹೇಳ್ತೀವಿ, ಈ ಕಲರ್ ಹಾಕೊಳ್ಳಿ, ಈ ಕಲರ್ ಹಾಕೊಳ್ಳಿ ಅಂತ 1000 ವಿಡಿಯೋದಲ್ಲಿ ಹೇಳ್ತೀವಿ. ಪಾಯಿಂಟ್ ಹೇಳೋದ್ ಕೇಳಿದಿರಾ? ಹೇಳಲ್ಲ. ಹೇಳ್ಬಾರ್ದಂತ ನಮ್ ತಲೆಯಲ್ಲಿ ಇಲ್ಲ, ಹೇಳ್ಬೇಕು. ಬಟ್ ಪ್ರತಿ ಪಾಯಿಂಟ್ ಹಾಕೋದಕ್ಕೆ ಒಂದು 10 ಕಂಡೀಷನ್ ಇರ್ತವೆ. ಫಾರ್ ಎಕ್ಸಾಂಪಲ್ ಲಿವರ್ 2 ಹೇಳ್ದಲ್ವಾ, ಅವ್ರಿಗೆ BP ಇರಬಾರ್ದು, ಓಕೆ, ತಲೆನೋವು ಇರಬಾರ್ದು, ನಿದ್ದೆ ಚೆನ್ನಾಗಿ ಬರ್ತಿರ್ಬೇಕು, ಓಕೆ, ಹಸು ಚೆನ್ನಾಗಿರ್ಬೇಕು, ಸಮ್ ಕಂಡೀಷನ್ಸ್. ಎಲ್ರಿಗೆ ಎಲ್ಲ ಪಾಯಿಂಟ್ ಹಾಕಂಗಿಲ್ಲ. ನಿಮ್ಗೆ ನಾವೇನೇನ್ ಪಾಯಿಂಟ್ ಹೇಳ್ಕೊಡ್ತೀವೋ ಪ್ರತಿಯೊಂದಕ್ಕೂ ರಿಸರ್ಚ್ ಮಾಡಿದ್ದೀವಿ. ಒಂದೊಂದು ಪಾಯಿಂಟ್ ಅನ್ನ ಕಂಡ್ಕೋಬೇಕಾದ್ರೆ ನಮ್ಮ ದೇಹದ ಮೇಲೆ, ನಮ್ಮ ಸುತ್ತಮುತ್ತ ಮನೆಯವ್ರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿ, ಈ ಪಾಯಿಂಟ್ ಹಾಕಿದ್ರೆ 3 ದಿನಕ್ಕೆ ಹಿಂಗ ಆಗತ್ತೆ, ವಾರಕ್ಕೆ ಹಿಂಗಾಗತ್ತೆ, ಇಂಥವ್ರಿಗೆ ಕೊಡಬೇಕು, ಇಂಥವ್ರಿಗೆ ಕೊಡಬಾರ್ದು. ಒಂದು ಸಿಸ್ಟಮೆಟಿಕ್ ಲರ್ನಿಂಗ್. ನೀವು ಕೇಳ್ಬೋದು, ಏನ್ ಸರ್ ನಾವು ಕಲರ್ ಥೆರಪಿನ ಒಂದ್ 2 ವಾರದಲ್ಲಿ ಕಲಿತೀವಿ, TM ಹಂಗೆ ಕಲ್ಸ್ಕೊಟ್ಬಿಡಿ ಸರ್ ಒಂದ್ 2 ವಾರದಲ್ಲಿ ಅಂತ. ಆಗಲ್ಲ. ಮಿನಿಮಮ್ 6ರಿಂದ 8 ತಿಂಗಳು ಬೇಕು, 10 ತಿಂಗಳು ಆಗತ್ತೆ. ನಿಮಗೆ ಡಾಕ್ಟರ್ಸ್, ಮೆಡಿಸಿನ್ಸ್, ಕಾಯಿಲೆ 3 ಬೇಡ, ಆರೋಗ್ಯ ಬೇಕು ಅಂತ ಅನ್ಸಿದ್ರೆ ಡೆಫಿನೆಟ್ ಆಗಿ ನೀವು ಜಾಯಿನ್ ಆಗ್ಬೋದು. ಇಲ್ಲ ನೆಕ್ಸ್ಟ್ ಮಂತ್ ಸ್ಟಾರ್ಟ್ ಮಾಡ್ತೀವಿ. ಅಂಡ್ ಕೋರ್ಸ್ ಫೀಸ್ 14,999 ಇರುತ್ತೆ. ಆದಷ್ಟು ಕಡಿಮೆ ಇಡ್ಬೇಕಂತ ಉದ್ದೇಶದಿಂದನೇ ಇಟ್ಟಿದ್ದೀವಿ. ಅಂಡ್ ನಿಮ್ಮ ಹತ್ರ ನಾಡಿ ಸ್ವರ ಇದ್ರೆ ಫೈನ್, ಇಲ್ಲ ವಿತ್ ನಾಡಿ ಸ್ವರ ಅಂತಂದ್ರೆ 20,999 ಇರುತ್ತೆ.